ನಿಗಮದ ಮಂಡಳಿಯ ದುಡ್ಡನ್ನು ತಿಂದಂತ ಕಾಂಗ್ರೆಸ್ ಸರ್ಕಾರಕ್ಕೆ ಎಸ್ಟಿ ಮೋರ್ಚಾದ ಹೋರಾಟಕ್ಕೆ, ಎಸ್ಟಿ ಮೋರ್ಚಾದ ಹೋರಾಟಕ್ಕೆ, ಬಿಜೆಪಿ ಹೋರಾಟಕ್ಕೆ, ಸಾರ್ವಜನಿಕರ ಪರವಾದ ಹೋರಾಟಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಮಾತಾ ಕಿ, ಒಂದೇ.
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ವಜಾಗೊಳಿಸಿ, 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 ವಜಾಗೊಳಿಸಿ ಭ್ರಷ್ಟ ಸರ್ಕಾರಕ್ಕೆ. ಏನೇ ಬರಲಿ, ಏನೇ ಬರಲಿ, ಬೇಕು. ಬಡವರ ಹಣವನ್ನು ಲೂಟಿ ಮಾಡಿರುವ ರಾಜ್ಯ ಸರ್ಕಾರಕ್ಕೆ ಏನೇ ಬರಲಿ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಹಣವನ್ನು ನುಂಗಿರುವ ಸರ್ಕಾರಕ್ಕೆ, ಬಡವರ ಸರ್ಕಾರಕ್ಕೆ ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ? ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಡವರ ಹಣವನ್ನು ಲೂಟಿ ಮಾಡಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಏನೇ ಬರಲಿ, ರಾಜ್ಯ ಕಾಂಗ್ರೆಸ್ ಬಂಡ ಸರ್ಕಾರಕ್ಕೆ ಎಲ್ಲ ತನಕ ಹೋರಾಟ? ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ ಮಾತಾ ಕಿ. ಎಸ್ಟಿ ನಿಗಮದ ದುಡ್ಡನ್ನು ತಿಂದು ನೀರು ಕುಡಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ಟಿ ನಿಗಮದ ದುಡ್ಡನ್ನು ತಿಂದು ನೀರು ಕುಡಿದ ಸರ್ಕಾರಕ್ಕೆ, ಸರ್ಕಾರಕ್ಕೆ, ಸರ್ಕಾರ ದುಡ್ಡನ್ನು ತಿಂದಂತ ಕಾಂಗ್ರೆಸ್ ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, ತೊಲಗಲಿ. ಬಡವರ ದುಡ್ಡನ್ನು ದುರುಪಯೋಗ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ.
ಸರ್ಕಾರ ಭಾರತ್ ಮಾತಾ ಕಿ. ದಯವಿಟ್ಟು ಸಹಕರಿಸಿ. ಬಡವರ ದುಡ್ಡನ್ನು ತಿಂದಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ದುಡ್ಡನ್ನು ತಿಂದು ನೀರು ಕುಡಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ್ಕಾರ ಪರಿಶಿಷ್ಟ ಪಂಗಡದ ನಿಗಮದ ಹಣವನ್ನು 187 ಕೋಟಿ ರೂಪಾಯಿ ತೆಲಂಗಾಣಕ್ಕೆ, ಇತರ ರಾಜ್ಯಗಳಿಗೆ ವರ್ಗಾಯಿಸಿ ಈ ಹಣವನ್ನು ಚುನಾವಣೆಗೆ ಬಳಸುವಂಥ ಕೆಲಸವನ್ನು ಮಾಡಿದ್ದಾರೆ. ಬಾರ್ಗಳಿಗೆ, ಬಂಗಾರದ ಅಂಗಡಿಗಳಿಗೆ ಆಗಿರೋದು ಕೂಡ ನಾವು ಪತ್ರಿಕೆ ಒಳಗೆ ಕೂಡ ಓದಿದ್ದೀನಿ. ಅದರಿಂದ ಬರೇ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟರೆ ಸಾಲದು, ಹಣಕಾಸಿನ ಸಚಿವರಾದಂಥ ಸಚಿವರು ಮತ್ತು ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ ರಾಜೀನಾಮೆ ಕೊಡಬೇಕಾಗ್ತದೆ. ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಅವರ ಒಂದು ವಿದ್ಯಾಭ್ಯಾಸಕ್ಕೆ ಮತ್ತು ಅವರ ನಿಗಮದಿಂದ ಅನುಕೂಲ ಮಾಡುವಂಥ ಹಣವನ್ನು ದುರುಪಯೋಗ ಮಾಡಿರೋದು ಖಂಡಿಸ್ತೀವಿ ನಾವು. ಒಟ್ಟು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು.